ಹಲ್ಲೆಲೂಯಾ. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೇವರು ನಿಮಗೆ ಕೊಟ್ಟಂತ ಸಕಲ ಆಶೀರ್ವಾದಗಳಿಗಾಗಿ ನಾನು ದೇವರಿಗೆ ಮಹಿಮೆಯನ್ನು ಸಲ್ಲಿಸುವಂತನಾಗಿದೆ. ಈ ದಿನ ವಾಕ್ಯ ದಿನಕ್ಕಾಗಿ 2 ಪೂರ್ವಕಾಲ ವೃತ್ತಾಂತ 15ನೇ ಅಧ್ಯಾಯ 7ನೆಯ ವಚನ ಹೀಗೆ ಬರೆಯಲ್ಪಟ್ಟಿದೆ: ನಿಮ್ಮ ಕೈಗಳು ಜೋಲು ಬೀಳದಿರಲಿ, ನಿಮ್ಮ ಪ್ರಯತ್ನಕ್ಕೆ ಫಲತಪ್ಪದು ಎಂದು ಹೇಳಿದರು. ದೇವರ ವಾಕ್ಯ ಹೇಳುವಂಥದ್ದಾಗಿದೆ, ನಿಮ್ಮ ಕೈಗಳು ಜೋಲು ಬೀಳದಿರಲಿ, ನಿಮ್ಮ ಪ್ರಯತ್ನಕ್ಕೆ ದೇವರು ತಕ್ಕ ಪ್ರತಿಫಲವನ್ನು ಕೊಡುತ್ತಾರೆ. ನಿಮಗೆ ಬರತಕ್ಕಂಥ ಫಲ ತಪ್ಪಿ ಹೋಗುವುದಿಲ್ಲ ಎಂಬುದಾಗಿ ದೇವರು ನಿಮಗೆ ವಾಗ್ದಾನವಾಗಿ ಕೊಡುತ್ತಾನಾಗಿದ್ದಾನೆ. ಪ್ರಿಯರೇ, ದೇವರು ನಮ್ಮ ಜೀವನದಲ್ಲಿ ಅನೇಕ ಆಶೀರ್ವಾದಗಳನ್ನು ಕೊಡಬೇಕೆಂಬುದಾಗಿ ಪ್ರತಿದಿನವೂ ಕೂಡ ದೇವರು ಬಯಸುವನಾಗಿದ್ದಾನೆ. ದೇವರನ್ನು ಹುಡುಕುವವರಿಗೆ ಯಾವ ಮೇಲಿಗೂ ಕಡಿಮೆ ಇಲ್ಲ, ಕೊರತೆ ಇಲ್ಲ ಎಂಬುದನ್ನು ನಾವು ಗಮನಿಸುವಂತರಾಗಿದೆ. ಪ್ರಿಯರೇ, ನಮ್ಮ ಪ್ರಯಾಸ ಇವತ್ತು ನಾವು ಯಾವುದರಲ್ಲಿ ಪ್ರಯಾಸ ಪಡುತ್ತಾ ಇದ್ದೇವೆ? ನಿಮ್ಮ ಕೆಲಸದ ವಿಷಯದಲ್ಲಾಗಿರ್ಬೋದು, ನಿಮ್ಮ ಮಕ್ಕಳ ಭವಿಷ್ಯದ ಕುರಿತಾಗಿರ್ಬೋದು, ಅಥವಾ ನೀವೊಂದು ಪ್ರಾರಂಭ ಮಾಡಿರುವಂಥ ಸಣ್ಣ ಬಿಸ್ನೆಸ್ ಆಗಿರ್ಬೋದು, ಈ ರೀತಿ ಯಾವುದೇ ಒಂದು ವಿಷಯಗಳಾಗಿದ್ರೂ ಕೂಡ ನೀವು ಪ್ರಾರಂಭ ಮಾಡಿರುವಂತಹ ಕೆಲಸದಲ್ಲಿ, ನೀವು ಪಡುತ್ತಿರುವಂತಹ ಒಂದು ಪ್ರಯಾಸದಲ್ಲಿ ನೀವು ಸೋತು ಹೋಗಬೇಡಿರಿ. ನಿಮ್ಮ ಕೈಗಳು ಕೆಳಗೆ ಬೀಳದೇ ಇರಲಿ. ಅಥವಾ ಇದು ನನ್ನ ಕೈಯಿಂದ ಆಗಲ್ಲ, ಇನ್ನು ನಾನಿನ್ನು ಇದನ್ನು ಮುಂದುವರ್ಸೋದಿಲ್ಲ, ಅಥವಾ ನಾನಿನ್ನು ಓದೋಕ್ಕಾಗೋದಿಲ್ಲ, ಅಥವಾ ನಾನು ಬಿಸ್ನೆಸ್ ಮಾಡೋಕ್ಕಾಗಲ್ಲ, ಅಥವಾ ಬೇರೆ ಯಾವುದೇ ಕೆಲಸ ಮಾಡೋಕ್ಕಾಗಲ್ಲ, ನನಗೆ ಕುಟುಂಬದಲ್ಲಿರುವಂಥ ಸಮಸ್ಯೆಗಳು ನನಗೆ ಸಾಕಾಯಿತು ಎಂಬುದಾಗಿ ಅನೇಕ ವಿಷಯಗಳಲ್ಲಿ ನೀವು ಸೋತು ಹೋಗುತ್ತಾ ಇರ್ಬೋದು. ಆದರೆ ನೀವು ಮಾಡುತ್ತಿರುವಂತಹ ಒಳ್ಳೆ ಕಾರ್ಯಗಳಲ್ಲಿ ನಿಮ್ಮ ಪ್ರಯಾಸ ಮುಂದುವರಿಲಿ ಪ್ರಿಯರೇ. ಆ ಪ್ರಯಾಸವನ್ನು ಬಿಟ್ಟು ಬಿಡಬೇಡಿರಿ. ಯಾಕೆಂಬುದಾಗಿ ದೇವ ವಾಕ್ಯ ಹೇಳುವ ಪ್ರಕಾರವಾಗಿ ನಮಗೆ ದೇವರು ಫಲವನ್ನು ಕೊಡುವನಾಗಿದ್ದಾನೆ. ಆ ಫಲ ನಮ್ಮಿಂದ ತಪ್ಪಿ ಹೋಗೋದಿಲ್ಲ. ಇವತ್ತು ನಾನು ಪ್ರಯಾಸ ಪಡುತ್ತಾ ಇರ್ಬೋದು, ಇವತ್ತು ನನ್ನ ಕುಟುಂಬ ವಿಷಯ, ಮಕ್ಕಳ ವಿಷಯ, ಅಥವಾ ಬೇರೆ ಯಾವುದೇ ವಿಷಯಗಳಾಗಿರ್ಬೋದು, ಅದರ ಕುರಿತು ನಾನು ಪ್ರಯಾಸ ಪಡುತ್ತಾ ಯಾವ ಒಂದು ಪ್ರಯೋಜನವಾಗಲಿಲ್ವಲ್ಲ, ಯಾವ ಒಂದು ಒಳ್ಳೇದಾಗ್ಲಿಲ್ವಲ್ಲ, ಯಾವ ಒಂದು ಬಿಡುಗಡೆ ಕಾಣಲಿಲ್ವಲ್ಲ ಎಂಬುದಾಗಿ ಸೋತು ಹೋಗಬೇಡಿರಿ. ದೇವರು ನೀವು ಪಟ್ಟಂತ ಪ್ರಯಾಸಕ್ಕೆ ಫಲ ಕೊಡಲಿಕ್ಕೆ ದೇವರು ಸಿದ್ಧವಾಗಿದ್ದಾನೆ. ಫಲ ಕೊಡುವಂಥವನು ದೇವರಾಗಿದ್ದಾನೆ. ಪ್ರಿಯರೇ, ನಾವು ಈ ಲೋಕದಲ್ಲಿ ಏನು ಪ್ರಯಾಸ ಪಡುತ್ತೇವೋ ಅದಕ್ಕೆ ದೇವರು ಪ್ರತಿಫಲವನ್ನ ಕೊಡುವಂತಹ ದೇವರಾಗಿದ್ದಾನೆ. ನಿಮ್ಮ ನಿರೀಕ್ಷೆನ ಕಳೆದುಕೊಳ್ಳಬೇಡಿ ಪ್ರಿಯರೇ. ನೀವು ಯಾವ ವಿಷಯದಲ್ಲಿ ನೀವು ಇಷ್ಟು ವರ್ಷಗಳು ಹೋರಾಡಿಕೊಂಡು ಬಂದರೋ, ಯಾವ ವಿಷಯದಲ್ಲಿ ನೀವು ಇಷ್ಟು ದಿನ ಪ್ರಯಾಸ ಪಟ್ಟುಕೊಂಡು ನೀವು ಬಂದಿದ್ದೀರೋ, ಅದನ್ನು ಬಿಟ್ಟು ಬಿಡಬೇಡಿ, ಅದನ್ನು ನಿಲ್ಲಿಸಬೇಡಿರಿ. ಅದನ್ನು ದೇವರ ನಾಮದಲ್ಲಿ ಮುಂದುವರಿಸಿರಿ. ಯಾಕೆಂಬುದಾಗಿ ಹೇಳುವಾಗ ದೇವರು ನಮಗೆ ಕೊಡತಕ್ಕಂತಹ ವಾಗ್ದಾನ, ದೇವರು ಕೊಟ್ಟಿರುವಂತಹ ವಾಗ್ದಾನ, ನೀವು ಪಡುವಂಥ ಪ್ರಯಾಸಗಳಿಗೆ ನಿಮಗೆ ಬರುವಂಥ ಫಲ ತಪ್ಪಿ ಹೋಗುವುದಿಲ್ಲ. ಒಂದು ದಿನ ದೇವರು ನಿಮಗೆ ಆ ಪ್ರತಿಫಲವನ್ನು ಇಟ್ಟಿದ್ದಾನೆ. ಆ ಪ್ರತಿಫಲವನ್ನು ಅನುಭವಿಸಲಿಕ್ಕೆ ನೀವು ಸಿದ್ಧವಾಗಿದ್ದೀರಾ? ಪ್ರಿಯರೇ, ದೇವರ ನಾಮದಲ್ಲಿ ನಾವು ಮುಂದುವರಿಯುವಾಗ ದೇವರು ನಮಗೆ ಎಲ್ಲ ಪ್ರಯಾಸದಲ್ಲಿ ಸಫಲತೆಯನ್ನು ಕೊಟ್ಟು ನಡೆಸುತ್ತಾರೆ. ನಿಮಗಿರುವಂಥ ಎಲ್ಲ ಪ್ರಶ್ನೆಗಳಿಗೆ ದೇವರು ಉತ್ತರವನ್ನು ಕೊಡಲಿಕ್ಕೆ ಶಕ್ತನಾಗಿದ್ದಾನೆ. ನೀವು ಪಡುವಂಥ ಪ್ರಯಾಸಗಳಿಗೆ ದೇವರು ಸಫಲತೆಯನ್ನು ಕೊಡಲಿಕ್ಕೆ ಸಾಧ್ಯವಾಗಿದೆ. ದೇವರು ಯಾಕೆಂಬುದಾಗಿ ಹೇಳುವಾಗ ಆತನು ಸರ್ವಶಕ್ತನೆಂಬುದಾಗಿ ನಾವು ನೋಡುವಂತರಾಗಿದ್ದೇವೆ. ನಮ್ಮ ದೇವರು ಬಿಡುಗಡೆ ಕೊಡಲಿಕ್ಕೆ ಶಕ್ತನಾಗಿದ್ದಾನೆ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ನಮ್ಮ ತಂದೆಯಾದಂಥ ದೇವರೇ, ಕರ್ತನೆ, ನಿನ್ನ ನಾಮಕ್ಕೆ ಸ್ತೋತ್ರವುಂಟಾಗಲಿ ಸ್ವಾಮಿ. ಈ ವಾಕ್ಯನ ಕೇಳ್ತಿರುವಂಥ ಎಲ್ಲ ಕುಟುಂಬಗಳನ್ನು ನೀನು ಆಶೀರ್ವಾದ ಮಾಡು. ಅವರ ಕುಟುಂಬ ಅಥವಾ ಕೆಲಸವಾಗಿರ್ಬೋದು, ಮಕ್ಕಳ ಭವಿಷ್ಯವಾಗಿರ್ಬೋದು, ಯಾವುದೇ ಸಂಗತಿಗಳು ಅವರು ಇಲ್ಲಿಯವರೆಗೆ ಪಡೆದುಕೊಂಡು ಬಂದಂತಹ ಎಲ್ಲ ಆಶೀರ್ವಾದಗಳಿಗಾಗಿ ನಿನಗೆ ಸ್ತೋತ್ರ ಮಾಡ್ತೇನೆ ಸ್ವಾಮಿ. ಯಾವ ವಿಷಯಗಳಲ್ಲಿ ಅವರು ಸೋತು ಹೋಗಿದ್ದಾರೆ, ನನ್ನ ಕೈಯಿಂದ ಆಗೋದಿಲ್ಲ ಎಂಬುದಾಗಿ ಅಂದುಕೊಂಡಿದ್ದರು, ಆದರೆ ಕರ್ತನೆ, ಅವರ ಕೆಲಸಗಳನ್ನು ಮುಂದುವರಿಸಲಿಕ್ಕೆ, ಅದರ ಪ್ರತಿಫಲವನ್ನು ಕಾಣಲಿಕ್ಕೆ ನಿನ್ನ ಕೃಪೆಯನ್ನು ಕೊಟ್ಟು ನಡೆಸಿಕೊಡಬೇಕಾಗಿ ನಾನು ಪ್ರಾರ್ಥಿಸುತ್ತೇನೆ. ನೀನು ಕೊಟ್ಟದ್ದೆಲ್ಲ ನಿನ್ನ ಬಲಕ್ಕಾಗಿ ನಿನಗೆ ಸ್ತೋತ್ರ ಮಾಡುತ್ತಾ ಯೇಸುವಿನ ನಾಮದಲ್ಲಿ ನಂಬಿಕೆಯಿಂದ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯಾದಂತಹ ದೇವರೇ, ಆಮೇನ್. ದೇವರು ನಿಮ್ಮನ್ನು ಹೇಳುವಾಗ ಆಶೀರ್ವಾದ ಮಾಡಲಿ. ನಿಮ್ಮ ಕೈಗಳು ಜೋಲು ಬೀಳದಿರಲಿ, ನಿಮ್ಮ ಪ್ರಯಾಸವು ಮುಂದುವರಿಲಿ. ಅದಕ್ಕೆ ತಕ್ಕ ಪ್ರತಿಫಲವನ್ನು ದೇವರು ನಿಮಗೆ ಕೊಡುತ್ತಾನೆ. Praise Lord.